ಈ ರೀತಿಯಾಗಿ ಇಲ್ಲಿರ್ತಕ್ಕಂಥ ಸಂಪತ್ತನ್ನ ಲೂಟಿ ಮಾಡ್ತಿರ್ತಕ್ಕಂಥದ್ದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳ್ತೇನೆ. ಇದು ಕಲಬುರಗಿ ಮತ್ತು ಆಳಂದ ರಸ್ತೆ ಏನು ಎಡಭಾಗದಲ್ಲಿರ್ತಕ್ಕಂಥ ಸಾವಳಗಿ ಇದೆ, ಆ ಸಾವಳಗಿ ರಸ್ತೆಯ ಎಡಭಾಗದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಕೆಲಸ ನಡೀತಾ ಇದೆ ಅನಧಿಕೃತವಾಗಿ. ಒಂದು ವೇಳೆ ನೀವು ಅಧಿಕೃತವಾಗಿ ಮಾಡ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳು ತೋರಿಸ್ಬೇಕೋ ಬೇಡವೋ?
ಇವ್ರಿಗೆ ಬೆಳಿಗ್ಗೆ ಬಂದು ನಿಲ್ಸಿದ. ಇವ್ರು ನನಗೇನಂದ್ರು, ಏ ಯಾವ ಬರ್ತಾನೆ ಬರ್ಲಿ, ಯಾವ ಆಫೀಸರ್ ಎಲ್ಲ ನಾನು ಕಿಸ್ದಾಗಾರ ಅಂತಂದಲ್ಲ. ಕಿಸ್ದಾಗ ಅಂದ ಸಲುವಾಗಿ ನಾನು ನಿಮ್ಮನ್ನು ಕರೆ ಮಾಡಕ ನೀವು ಓಡೋಡೋಣ. ಇವಾಗ ನೋಡ್ರಿ, ತಾವು ಬರ್ತೇವೆ, ತಾವು ಹ್ಯಾಂಗ್ ಜಾಗ ಖಾಲಿ ಮಾಡ್ತಿದ್ದಾರೆ ನೋಡ್ರಿ. ಈಗ ನೀವು ಬಂದಿರ ಅಂತ ಇವ್ರು ಬೆಳಿಗ್ಗೆ ಹಿಡಿದು ಹೇಳಿ ನನಗೆ ಧಮಕಿ ಹಾಕಿದ್ದಾರೆ. ಈಗ ಹ್ಯಾಂಗ ಕುಂಡಿ ಬಾಯಿ ಮುಚ್ಕೊಂಡ್ ಹೊಂಟಿದ್ದಾರೆ ನೋಡ್ರಿ.
ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಈ ಒಂದು JCB ಇದೆ. ಈ JCB ಮತ್ತು ಗಾಡಿಯನ್ನ ಎರಡೂ ನೋಡ್ಬೋದು. ಅವರು ಈ ಸಂದರ್ಭದಲ್ಲಿ ಓಡ್ ಹೋಗ್ತಾ ಇದ್ದಾರೆ. ನೀವು ಇಲ್ಲಿ ಗಮನಿಸಬಹುದು, ಈ JCBಗೆ, ಈ ಒಂದು ವಾಹನಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಂಬರ್ ಪ್ಲೇಟ್ ಇಲ್ಲ. ಇವ್ರು ಓಡ್ ಹೋಗ್ತಾ ಇದ್ದಾರೆ ನೋಡಿ, ಯಾವ ರೀತಿಯಾಗಿ ಆ ಒಂದು ಗಾಡಿ ನೋಡಿ ಅದು ಓಡ್ ಹೋಗ್ತಾ ಇದ್ದಾರೆ. ಸುಮಾರು 4-5 ಗಾಡಿಗಳನ್ನ ಅವರು ತಂದು ಲೂಟಿಯನ್ನ ಮಾಡ್ತಿರ್ತಕ್ಕಂಥ.
ಬರ್ತಿರೋ ಡೌಟ್ ಪ್ರಕಾರ ಏನಂದ್ರೆ, ಇವ್ರೇನು ಇವ್ರು ಕಳ್ಳ ಸಾಗಣೆ ಮಾಡ್ತಿರಲ್ಲ, ಇವರೆಲ್ಲ ಪರ್ಸೆಂಟೇಜ್ ತಗೊಂಡು ಇವ್ರೊಂದ್ ಬಿಸ್ನೆಸ್ ಮಾಡ್ಕೊಂಡ್ ಬಿಟ್ಟಿದ್ದಾರೆ. ನೀನ್ ನಡಸು, ಯಾವನಾದ್ರೂ ಫೋನ್ ನಾ ಸಪೋರ್ಟಿಗೆ ಇರ್ತೀನಿ, ಅವ್ರ ಫೋನ್ ಬಿ ಎತ್ತಲ್ಲ, ನೀವು ಕಣ್ಣು ಮುಚ್ಚಿ ನಾ ಕುಳ್ಕೋತೀನಿ, ನಿಮ್ ಮನ್ಸಿಗೆ ಬಂದಟ್ಟು ದರೋಡೆ ಮಾಡ್ತಾ ಅಂತ ನನಗ ಈ
ಬಂದ್ರೆ ನಾನು ಸಪೋರ್ಟಿಗೆ ಇರ್ತೀನಿ, ಅನುಮಾನ. ಸುಮಾರು ಒಂದು ವಾರದಿಂದ ಈ ಒಂದು ಪ್ರತಿಕ್ರಿಯೆ ನಡೀತಾ ಇದೆ. ಆದ್ರೆ ಅಧಿಕಾರಿಗಳ ಗಮನಕ್ಕಿಲ್ವೋ, ಗಮನಕ್ಕಿದ್ರೂ ಕೂಡ ಆಕ್ಷನ್ ತಗೋಬೇಕು ಅನ್ನೋ ಮನಸ್ಸಿಲ್ವೋ ಅವರಿಗೂ? ಇಲ್ಲ, ನೀವೊಬ್ಬ ಡ್ರೈವರ್ ಆಗಿ ಈ ಗಾಡಿಗೆ ನಂಬರ್ ಇಲ್ಲ ಸರ್. ನಂಬರ್ ಎಲ್ಲಿದೆ? ನಂಬರ್ ಯಾಕಿಲ್ಲ ಅದಕ್ಕೆ? ನಂಬರ್ ಬೇಕಲ್ಲ ಸರ್?
ಸರ್, ಅದ ಇನ್ನ ಬಂದಿಲ್ಲ ಸರ್, ಹೊಸ ಗಾಡಿ ಸರ್, ಹೊಸ ಗಾಡಿ ಸರ್.
ಎಲ್ಲಿದೆ ನಂಬರ್? ಎಲ್ಲಿ ಹಾಕಿದ್ದೀರಾ? ಹಂಗಂದ್ರೆ ಹೆಂಗ್ ಸರ್? ಆಯ್ತು, ನೀವು ಹೊಸ ಗಾಡಿ ಇಟ್ಕೊಂಡು ಈ ರೀತಿಯಾಗಿ ಅನಧಿಕೃತ ಕೆಲಸದಲ್ಲಿ ನೀವು ಕೈ ಜೋಡಿಸಿದ್ರೆ ತಪ್ಪು ಸರಿ ಅಣ್ಣ, ನೀವೇ ಹೇಳ್ರಿ, ತಪ್ಪಲ್ವಾ?
ಸರ್,
ಅಧಿಕಾರಿಗಳೇ, ಈಗಲಾದ್ರೂ ಸ್ವಲ್ಪ ಆದ್ರೂ ನಿಮ್ಗೆ ಏನಾದ್ರೂ ಸರ್ಕಾರದ ಅನ್ನವನ್ನ ತಿಂತಾ ಇದ್ದೀರಿ, ಸರ್ಕಾರದ ಆಸ್ತಿಯನ್ನ ಉಳಿಸ್ಬೇಕು ಅಂತ ನಿಮ್ಗೆ ಏನಾದ್ರೂ ಕಿಂಚಿತ್ತಾದ್ರೂ ವ್ಯಾಲ್ಯೂ ಇದ್ರೆ, ಜವಾಬ್ದಾರಿ ಇದ್ರೆ ದಯವಿಟ್ಟು ಉಳಿಸಿ. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮುಖವಾಡವನ್ನು ಕೂಡ ಸಾರ್ವಜನಿಕರಿಗೆ ತೋರಿಸ್ಬೇಕಾಗತ್ತೆ. ಸಂಪತ್ತನ್ನ ಯಾವ ರೀತಿಯಾಗಿ ಲೂಟಿ ಮಾಡಬೇಕು ಅನ್ನೋದನ್ನ ಕಲಿಬೇಕು ಇವರಿಂದ. ನೋಡಿ, ನೀವಿದು ಕಲಬುರಗಿ ಹೊರಭಾಗದಲ್ಲಿರ್ತಕ್ಕಂಥ ಸಾವಳಗಿಗೆ ಹೋಗ್ತಿರ್ತಕ್ಕಂಥ ರಸ್ತೆ ಇದು. ಈ ರಸ್ತೆಯ ಎಡಭಾಗದಲ್ಲಿ ಯಾವ ರೀತಿಯಾಗಿ ಮುರುಮನ್ನ ಖಾಲಿ ಮಾಡ್ತಿರ್ತಕ್ಕಂಥ ಕೆಲಸ ನಡೀತಾ ಇದೆ. ಸುಮಾರು ಒಂದು ವಾರದಿಂದ ಈ ಒಂದು ಪ್ರತಿಕ್ರಿಯೆ ನಡೀತಾ ಇದೆ. ಆದ್ರೆ ಅಧಿಕಾರಿಗಳ ಗಮನಕ್ಕಿಲ್ವೋ, ಗಮನಕ್ಕಿದ್ರೂ ಕೂಡ ಆಕ್ಷನ್ ತಗೋಬೇಕು ಅನ್ನೋ ಮನಸ್ಸಿಲ್ವೋ ಅವರಿಗೂ ಅಂತೂ ಗೊತ್ತಾಗ್ತಿಲ್ಲ. ಈ ಒಂದು ಸರ್ಕಾರಿ ಜಮೀನಿದೇನೋ, ಪ್ರೈವೇಟ್ ಜಮೀನಿದೇನೋ, ಅಥವಾ ಪ್ರೈವೇಟ್ ಜಮೀನಿದ್ರು ಕೂಡ ಈ ರೀತಿಯಾಗಿ ಅನಧಿಕೃತವಾಗಿ ಏನು ಮುರುಮನ ಹೊಡಿತಿರ್ತಕ್ಕಂಥದ್ದು, ಸಂಪತ್ತನ್ನ ಖಾಲಿ ಮಾಡ್ತಿರ್ತಕ್ಕಂಥದ್ದು ಏನ್ ನಡೀತಾ ಇದೆ ಅಲ್ಲ, ಇದು ನಾಚಿಕೆಗೇಡಿನ ಸಂಗತಿ. ನೀವು ಇಲ್ಲಿ ನೋಡ್ಬೋದು, ಇಲ್ಲಿ ಈ ಒಂದು JCB ಇದೆ. ಈ JCB ಮತ್ತು ಗಾಡಿಯನ್ನ ಎರಡೂ ನೋಡ್ಬೋದು. ಅವರು ಈ ಸಂದರ್ಭದಲ್ಲಿ ಓಡ್ ಹೋಗ್ತಾ ಇದ್ದಾರೆ. ನೀವು ಇಲ್ಲಿ ಗಮನಿಸಬಹುದು, ಈ JCBಗೆ.
ಈ ಒಂದು ವಾಹನಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಂಬರ್ ಪ್ಲೇಟ್ ಇಲ್ಲ. ಇವ್ರು ಓಡ್ ಹೋಗ್ತಾ ಇದ್ದಾರೆ ನೋಡಿ, ಯಾವ ರೀತಿಯಾಗಿ ಆ ಒಂದು ಗಾಡಿ ನೋಡಿ ಅದು ಓಡ್ ಹೋಗ್ತಾ ಇದ್ದಾರೆ. ಸುಮಾರು 4-5 ಗಾಡಿಗಳನ್ನ ಅವರು ತಂದು ಲೂಟಿಯನ್ನ ಮಾಡ್ತಿರ್ತಕ್ಕಂಥ ಕೆಲಸ ನಡೀತಾ ಇದೆ. ಅವ್ರಿಗೆ ಪ್ರಶ್ನೆ ಕೇಳಿದ್ರೆ ಪ್ರಶ್ನೆಗೆ ಉತ್ತರವನ್ನ ನೀಡ್ತಿರ್ತಕ್ಕಂಥ ಧೈರ್ಯ ಕೂಡ ಅವರಿಗಿಲ್ಲ. ಆದ್ರೆ ಜಿಲ್ಲೆಯಲ್ಲಿರ್ತಕ್ಕಂಥ ಅಧಿಕಾರಿಗಳೇನಿದ್ದಾರೆ, ಅವ್ರು ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಈ ರೀತಿಯಾಗಿ ಇಲ್ಲಿರ್ತಕ್ಕಂಥ ಸಂಪತ್ತನ್ನ ಲೂಟಿ ಮಾಡ್ತಿರ್ತಕ್ಕಂಥದ್ದು ನಾಚಿಕೆಗೇಡಿನ ಸಂಗತಿ ಅಂತ ಹೇಳ್ತೇನೆ. ಇದು ಕಲಬುರಗಿ ಮತ್ತು ಆಳಂದ ರಸ್ತೆ ಏನು ಎಡಭಾಗದಲ್ಲಿರ್ತಕ್ಕಂಥ ಸಾವಳಗಿ ಇದೆ, ಆ ಸಾವಳಗಿ ರಸ್ತೆಯ ಎಡಭಾಗದಲ್ಲಿ ಈ ರೀತಿಯಾಗಿರ್ತಕ್ಕಂಥ ಕೆಲಸ ನಡೀತಾ ಇದೆ ಅನಧಿಕೃತವಾಗಿ. ಒಂದು ವೇಳೆ ನೀವು ಅಧಿಕೃತವಾಗಿ ಮಾಡ್ತಾ ಇದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದಾಖಲಾತಿಗಳು ತೋರಿಸ್ಬೇಕೋ ಬೇಡವೋ? ತೋರಿಸ್ಬೇಕು. ಇದು ಕೇವಲ ನಮ್ಮ ಕೈಗೆ ಸಿಕ್ಕಿರ್ತಕ್ಕಂಥದ್ದು ಒಂದು ವಾಹನ. ಇದನ್ನ ಹೊರತುಪಡಿಸಿ ಇನ್ನೂ ಸಾಕಷ್ಟು ವಾಹನಗಳು ಒಂದು ವಾರದಿಂದ ಹೊಡಿತಾ ಇದಾರಂತೆ. ಯಾರು ಪರ್ಮಿಷನ್ ಕೊಟ್ರು, ಯಾರು ಈ ಜಾಗಕ್ಕೆ ಓನರು, ಈ ಎಲ್ಲ ಪ್ರಶ್ನೆಗಳು ಕಾಡ್ತಾ ಇದ್ದೇವಲ್ವಾ? ಇದಕ್ಕೆ ಉತ್ತರ ಬೇಕೋ ಬೇಡವೋ? ಅಲ್ಲಿ ಮೇಲ್ಗಡೆ ಕೂತಿರ್ತಕ್ಕಂಥವ್ರಿಗೆ ಅಣ್ಣ ಕೇಳ್ತಾ ಇದ್ದೀನಿ, ಯಾರು ಹೇಳಿದಾರೆ ನಿಮ್ಗೆ ಅಂತ. ಅವ್ರು ಸಾಹೇಬ್ರು ಹೇಳೋ ಪ್ರಯತ್ನ ಮಾಡ್ತಾರೆ ಅಂತ ನೋಡೋಣ. ಅಣ್ಣ ನಮಸ್ಕಾರ.
ನಮ್ಮ ಹೆಸರು ಸದ್ದಾಮ್ ಅಂತ ಸರ್.
ಹೌದ್ರಿ ಸದ್ದಾಮ್ ಅವ್ರ, ಎಷ್ಟ್ ದಿನ ಆಯ್ತು ಈ ಕೆಲಸ ನಡೆದು?
ಸರ್, ನಾವು ನಿನ್ನೆ ಹಿಡ್ದು ಚಾಲು ಮಾಡಿದ್ವಿ ಸರ್.
ನಿನ್ನೆ ಹಿಡಿದು ಚಾಲು ಮಾಡಿರಿ?
ನಿನ್ನೆ.
ಹೌದು. ಈಗ ಇದಕ್ಕೆ ಯಾರು ಪರ್ಮಿಷನ್ ಕೊಟ್ರ ಅಥವಾ ನಿಮ್ಗೆ ಯಾರು ಅನುಮತಿ ಕೊಟ್ರು ಈ ರೀತಿಯಾಗಿ ಮುರುಮನ ಹೊಡೆಯೋದಕ್ಕೆ?
ಸರ್, ನಮ್ಮ ಓನರ್ ಯಾವ್ದಾರ ಸರ್.
ಯಾರು ಓನರ್ ಯಾರು ಸರ?
ಇಲ್ಲಿ ಮತ್ತೊಂದಲ್ಲಿ ಸುನಿಲ್ ಜಮಾದಾರ್ ಅಂತ ಸರ್.
ಹೆಸರೇನು ಸರ್ ಅವ್ರದ್ದು? ಸುನಿಲ್ ಜಮಾದಾರ್ ಅಂತ ಹೇಳಿ. ಹಾ ಹಾ ಹಾ. ಇದಕ್ಕೆ ಏನಾದ್ರು ಪರ್ಮಿಷನ್ ಲೆಟರ್ ಏನಾದ್ರು ಕೊಟ್ಟಿದಾರ ಅವ್ರು ನಿಮ್ಗೆ?
ಏನಿಲ್ಲ, ಹೊಲ್ದವ್ರಿಗೆ ಕೇಳ್ಯಾರ ಸರ್.
ಹಾ
ಹೊಲ್ದವ್ರು ನಮ್ದು ಹೊಲ ಅದ ಅಂತಂದ್ರೆ ಫೋನ್.
ಹಾ. ಇದು ಹೊಡೆದು ಎಲ್ಲು ಹೊಡ್ಲಿಕತ್ತೀರಿ, ಎಲ್ಲು ಎಲ್ಲು ಹಾಕಕತ್ತೀರಿ ಸರ್?
ಓನರ್ ಎಲ್ಲಿ ಆಡ್ರ ಅವರೇ ಹೋಗ್ತಾರೆ ಸರ್. ಅಂದ್ರೆ ನಾ ಸರ್.
ಹಾ, ಇಲ್ಲ, ನೀವು ಒಬ್ಬ ಡ್ರೈವರ್ ಆಗಿ ಈ ಗಾಡಿಗೆ ನಂಬರ್ ಬೇಕಿಲ್ಲ ಸರ್?
ಹಾಂ
ನಂಬರ್ ಎಲ್ಲಿದೆ? ನಂಬರ್ ಯಾಕಿಲ್ಲ ಅದಕ್ಕೆ? ನಂಬರ್ ಬೇಕಲ್ಲ ಸರ್?
ಸರ್, ಅದ ರೀ ನಮ್ಮ.
ಎಲ್ಲಿದೆ ನಂಬರ್? ಎಲ್ಲಿ ಹಾಕಿದ್ದೀರಾ?
ಇನ್ನೂ ಬಂದಿಲ್ಲ ಸರ್, ಹೊಸ ಗಾಡಿ ಸರ್, ಹೊಸ ಗಾಡಿ ಸರ್.
ಮತ್ತೆ ಹೆಂಗಂದ್ರೆ ಹೆಂಗ್ ಸರ್? ಆಯ್ತು, ನೀವು ಹೊಸ ಗಾಡಿ ಇಟ್ಕೊಂಡು ಈ ರೀತಿಯಾಗಿ ಅನಧಿಕೃತ ಕೆಲಸದಲ್ಲಿ ನೀವು ಕೈ ಜೋಡಿಸಿದ್ರೆ ತಪ್ಪು ಸರಿ ಅಣ್ಣ, ನೀವೇ ಹೇಳ್ರಿ, ತಪ್ಪಲ್ವಾ?
ಸರ್, ನಮ್ಗೆ ಏನು ಸರ್ ಓನರ್
ಮತ್ತೆ ನೀವು ಒಂದ್ ಏನೋ ಕೆಲಸ ಮಾಡ್ತೀರಿ, ದುಡ್ಡಿಗಾಗಿ ಮಾಡ್ತೀರಿ, ಹಾಗಿದ್ರೆ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೇಕೋ ಬೇಡವಾ ಸರ್ ಹೇಳಿ?
ತಿಳ್ಕೊಬೇಕು ಸರ್. ಆ್ಯಕ್ಚುಲಿ ಓನರ್ ಏನು ಹೇಳಲ್ಲ, ಈಗ ಹೋಗಿ ಅವ್ರ ಹತ್ರ ಕೆಲಸ ಮಾಡಂದ್ರೆ ಮಾಡ್ಯಬೇಕಲ್ರಿ.
ಹಾ, ಮತ್ತೆ ಹಾ ರೀ, ಈಗ ಏನ್ ಮಾಡ್ತೀರಿ ನೀವ್? ಹಿಂಗ್ ಕಂಟಿನ್ಯೂ ಮಾಡ್ತೀರಾ ಏನ್ ಹೋಗ್ತೀರಾ ನೀವು?
ಇಲ್ಲ, ಹೋಗ್ತಾರೆ ಸರ್.
ಹಾ, ತಪ್ಪಲ್ವಾ ಇಂತ ಸದಾ ಈ ರೀತಿ ಕೆಲಸ ಮಾಡೋ ತಪ್ಪಲ್ವಾ?
ಇಲ್ಲ, ತಪ್ಪು.
ಹಾ, ನೋಡಿ ವೀಕ್ಷಕರೇ, ಇದು ಯಾವ ರೀತಿ ಕೆಲಸ ಆಗುತ್ತೆ ಅಂತ ಹೇಳ್ತೀನಿ. ಈ ಕೆಲಸ ಮಾಡೋರಿಗೂ ಕೂಡ ಮಾಹಿತಿ ಇರಲ್ಲ. ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿ ಹೋಗಿ ಹೊಡ್ಕೊಂಬ ಅಂತ ಹೇಳ್ತಾರೆ. ಇವ್ರಿಗೆ ಪರ್ಮಿಷನ್ ಬಗ್ಗೆನೂ ಗೊತ್ತಿಲ್ಲ, ಓನರ್ ಬಗ್ಗೆನೂ ಗೊತ್ತಿಲ್ಲ. ಅವ್ರು ಎಲ್ಲ ಹೇಳ್ತಾರ ಲೊಕೇಶನ್ ಹಾಕ್ಬಿಡ್ತಾರೆ. ಈ ರೀತಿ ಆಗಿರ್ತಕ್ಕಂಥ ಈ ಗಾಡಿಗೆ ನೋಡಿ ನೀವು, ಈ ಗಾಡಿ ಹೊಸದು ಅಂತ ಅವ್ರು ಹೇಳ್ತಾರೆ, ಹೊಸದಿರ್ಲಿ ಪರವಾಗಿಲ್ಲ, ಇದಕ್ಕೆ ನಂಬರ್ ಆದ್ರೆ ಏನಾದ್ರು ಬೇಕಲ್ರಿ? ಹಾ, ಅನಧಿಕೃತವಾಗಿ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಪುರಾವೆಗಳು ಇನ್ನು ಎಷ್ಟು ಬೇಕು?
ನಾನು ಸುಮಾರು ಒಂದು ವಾರದಿಂದ ಈ ಸಾವಳಗಿ ಗ್ರಾಮದ ನನ್ನ ಶ್ರೀರಾಮ್ ಸೇನಾ ಕಾರ್ಯಕರ್ತರು, ಅಣ್ಣ ಇಲ್ಲಿ ನಮ್ಮೂರಿನಲ್ಲಿ ಅನಧಿಕೃತವಾಗಿ ಸತತ ಒಂದು ವಾರಗಳಿಂದ ಮುರುಮ್ ತುಂಬುವ ಕೆಲಸ ನಡೆಯುತ್ತಿದೆ ಅಂತ ನನಗೆ ಕರೆ ಮಾಡಿದಾಗ ನಾನು ಒಂದೆರಡು ಬಾರಿ ಬಂದಿದ್ದೆ.
ಹ್ಮ್
ಇಲ್ಲಿ ಬಂದಾಗ ನೋಡಿದೆ, ಇಲ್ಲ ನಮ್ಮ ಮನೆ ಕೆಲಸಕ್ಕಾಗಿ ನಮ್ಮದೇ ಹೊಲದ ಒಯ್ತಾ ಇದ್ದೀನಿ ಅಂತಂದ್ರು.
ಹ್ಮ್
ನಾನು ಸರಿ ಅಂತ ಬಿಟ್ಬಿಟ್ಟಿದೆ.
ಹ್ಮ್
ಇವರು ಸತತವಾಗಿ ಒಂದು ವಾರಲಿಂತ ನಡೆಸ್ಯಾರಂತ ನನಗೂ ಡೌಟ್ ಬಂದು ಕೇಳಿದೆ, ನೀವು ಅನಧಿಕೃತ ಒಯ್ತೀರಿ, ಇಲ್ಲಿದು ಜನ ಈ ಸಾವಳಗಿ ಗ್ರಾಮಕ್ಕೆ ರಸ್ತೆ ಇದೆ, ಈ ರಸ್ತೆ ಇನ್ನೂ ರಸ್ತೆ ರೆಡಿಯಾಗಿ 6-7 ತಿಂಗಳು ಆಗಿಲ್ಲ.
ಹ್ಮ್ ಹ್ಮ್
ಈ ಟಿಪ್ಪರ್ ಫುಲ್ ಓವರ್ಲೋಡ್ ಟಿಪ್ಪರ್ ತುಂಬಿಕೊಂಡು ಇವರು ಸತತವಾಗಿ ಒಂದು ವಾರಲಿಂದ ಡೇ ನೈಟ್ ಹೊಡಿತಾ ಇದ್ದಾರೆ. ಇದಕ್ಕೆ ಜವಾಬ್ದಾರಿ ಯಾರು? ಈ ಸಂಬಂಧಪಟ್ಟ ಅಧಿಕಾರಿಗೆ ಬೆಳಗ್ಗೆಯಿಂದ ಲೈವ್ ಲೊಕೇಶನ್, ಲೈವ್ ಇಲ್ಲಿ ಎಲ್ಲ ಫೋಟೋಸ್, ಗಾಡಿ ನಂಬರ್ಸ್ ಎಲ್ಲ ಹಾಕ್ತಿದಾರೆ. ಅವರು ಆರಾಮಾಗಿ ಕುತ್ಕೊಂಡು ನಮ್ಮ ಹತ್ರ ಗಾಡಿ ಇಲ್ಲ ರೀ, ನಾವು ಬರ್ಲಿಕ್ಕೆ ಆಗಲ್ಲ ಅಂತಾರ. ಇವ್ರ ಗಾಡಿ ಇಲ್ಲ ಅಂದ್ರ ಮತ್ತೆ ಇವ್ರು ಸರ್ಕಾರ ವಾಹನ ಏನ್ ಮಾಡ್ಯಾರ ನನಗ ಗೊತ್ತಾಗ್ತಾ ಇಲ್ಲ. ಇವ್ರ ಮನೆಗೆ ಬಳಸ್ಕೊಂಡ್ರು, ಎದಕ್ ಬಂದರು? ಸೋಮಶೇಖರ್ ಅವರಿಗೆ ಬೆಳಗ್ಗೆ ಹಿಡಿದು ಕಾಲ್ ಮಾಡ್ತಾ ಇದ್ದೀನಿ.
ಏನಂದ್ರ ಸರ್ ಅವರು?
ಅವರು ಇನ್ನೂವರೆಗೂ ಫೋನ್ ರಿಸೀವ್ ಮಾಡ್ತಾ ಇಲ್ಲ. ತಮ್ಮ ಎದುರು ಮತ್ತೆ ಕಾಲ್ ಮಾಡಂದ್ರೆ ಮಾಡ್ತೀನಿ, ರಿಸೀವ್ ಮಾಡ್ತಾ ಇಲ್ಲ. ರೋಹಿತ್ ಅಂತ ಇನ್ನೊಬ್ಬರು ಮೈನ್ಸ್ ಆಫೀಸರ್ ಅದ. ನಾ ಸೇಡಮ್ನಲ್ಲಿ ಇದ್ದೇನ್ರಿ, ನಮ್ಮ ಹತ್ರ ಗೌರ್ಮೆಂಟ್ ಗಾಡಿ ಇಲ್ಲ ಅಂತ. ಮತ್ತೆ ಗೌರ್ಮೆಂಟ್ ಗಾಡಿ ತಗೊಂಡು ಇವ್ರು ಏನ್ ಮಾಡ್ತಿದಾರೆ ನನಗೂ ತಿಳಿಯಲಾಗ್ಯಾರ. ನನಗ ಬರ್ತಿರೋ ಡೌಟ್ ಪ್ರಕಾರ ಏನಂದ್ರೆ, ಇವ್ರೇನು ಇವ್ರು ಕಳ್ಳ ಸಾಗಣೆ ಮಾಡ್ತಿರಲ್ಲ, ಇವರೆಲ್ಲ ಪರ್ಸೆಂಟೇಜ್ ತಗೊಂಡು ಇವ್ರೊಂದ್ ಬಿಸ್ನೆಸ್ ಮಾಡ್ಕೊಂಡ್ ಬಿಟ್ಟಿದಾರೆ. ನೀನ್ ನಡಸು, ಯಾವನಾದ್ರೂ ಫೋನ್ ನಾ ಸಪೋರ್ಟಿಗೆ ಇರ್ತೀನಿ, ಅವ್ರ ಫೋನ್ ಬಿ ಹತ್ತಲ್ಲ, ನೀವು ಕಣ್ಣು ಮುಚ್ಚಿ ನಾ ಕೊಳ್ಕೋತೀನಿ, ನಿಮ್ ಮನ್ಸಿಗೆ ಬಂದಟ್ಟು ದರೋಡೆ ಮಾಡ್ತಾ ಅಂತ ನನಗ ಅದು ಈ ಬರ್ತಾ ಇದೆ ಅಣ್ಣ.
ಅಂದ್ರೆ ನಾನು ಸಪೋರ್ಟಿಗೆ ಇರ್ತೀನಿ, ಅನುಮಾನ ಬರ್ತಾ ಇದೆ ನಿಮಗೆ? ಓಕೆ ಓಕೆ ಈಗ ಸೋಮಶೇಖರ್ ಬಿಟ್ಟು ಮತ್ತೆ ಯಾವ ಅಧಿಕಾರಿಗೆ ಅದ್ರ ಮಾಹಿತಿ ಕೊಟ್ಟಿದ್ದೀರಾ?
ರೋಹಿತ್ ಅನ್ನೋರಿಗೆ ಅವರಿಗೆ ಇದು ಮಾಡಿದ. ಇವ್ರಿಗೆ ಬೆಳಿಗ್ಗೆ ಬಂದು ನಿಲ್ಸಿದ. ಇವ್ರು ನನಗೇನಂದ್ರು, ಏ ಯಾವ ಬರ್ತಾನ ಬರ್ಲಿ, ಯಾವ ಆಫೀಸರ್ ಎಲ್ಲ ನನ್ ಕಿಸ್ದಾಗಾರ ಅಂತಂದಲ್ಲ. ಕಿಸ್ದಾಗ ಅಂದ್ರ ಸಲುವಾಗಿ ನಾನ್ ನಿಮ್ಮನ್ನು ಕರೆ ಮಾಡಕ ನೀವು ಓಡೋಡನ. ಇವಾಗ ನೋಡ್ರಿ, ತಾವು ಬರ್ತೇವೆ, ತಾವು ಹ್ಯಾಂಗ್ ಜಾಗ ಖಾಲಿ ಮಾಡ್ತಿದಾರ ನೋಡ್ರಿ. ಈಗ ನೀವು ಬಂದಿರ ಅಂತ ಇವ್ರು ಬೆಳಿಗ್ಗೆ ಹಿಡಿದು ಹೇಳಿನಿ, ನನಗೆ ಧಮಕಿ ಹಾಕಿದ್ದಾರೆ. ಈಗ ಹ್ಯಾಂಗ ಕುಂಡಿ ಬಾಯಿ ಮುಚ್ಕೊಂಡ್ ಹೊಂಟಿದಾರ ನೋಡ್ರಿ. ಇಂಥವ್ರು ಇರೋರ್ಲಿಂತೆ ಇವತ್ತು ಇದು ಆಗ್ಯದ, ಪರಿಸರ ಪೂರಾ ಸತ್ಯನಾಶ. ಇವ್ರು ಬಿಟ್ರೆ ಪೂರಾ ಇದು ಅಷ್ಟು ಖಾಲಿ ಮಾಡೋಕ್ನು ಹೆಸಲ್ ಇವ್ರು. ಈಗ ಇನ್ನೊಬ್ಬ ಬಂದಿತ್ತದ, ಸುಮ್ಮ ಅಲ್ಲಿ ಜೂಮ್ ಹಾಕಿ ನೋಡ್ರಣ, ಅಲ್ಲೊಂದು ಇಟೇ ಚಿತ್ತ ನಿಲ್ಸಿದ್ದಾನೆ ನೋಡ್ರಿ. ಇವ್ರ ಕೆಲಸನೇ ಇದೆ ಅದ. ಅಧಿಕಾರಿಗಳು ಇದ್ರಲ್ಲಿ ಶಾಮೀಲ್ ಆಗ್ಯಾರ. ಇಂಥವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳ ಮುಂದಿನ ದಿನಗಳಲ್ಲಿ ಅವ್ರ ಆಫೀಸ್ ಅವರು ಹೋರಾಟ ಮಾಡ್ಬೇಕಂತ ಎಚ್ಚರಿಕೆ ವಹಿಸ್ತಾ ಇದ್ದಾರೆ.
ನೋಡಿದ್ರಲ್ಲ, ಇವರು ಮಹೇಶ್ ಗೊಬ್ಬರಣ್ಣ ಅವರು ಹಲವು ದಿನಗಳಿಂದ ಇದನ್ನ ಗಮನಿಸ್ತಾ ಇದ್ದಾರೆ. ಇಲ್ಲಿ ಅನಧಿಕೃತವಾಗಿ ವಾರಗಂಟ್ಲೆ ಈ ರೀತಿಯಾಗಿರ್ತಕ್ಕಂಥ ಕೆಲಸ ನಡೀತಾ ಇದೆ. ಅವರಿಗೆ ಹೇಳಿದ್ರೆ ಏನ್ ಹೇಳ್ತಾರಂತೆ, ಯಾವನಿಗೆ ಕರ್ಕೊಂಡ್ ಬರ್ತೀಯಾ ಕರ್ಕೊಂಬ ಅಂತ ಹೇಳ್ತಾರೆ. ನಾವು ಬಂದ ಮೇಲೆ ಇಮಿಡಿಯೇಟ್ಲಿ ಜಾಗ ಖಾಲಿ ಮಾಡಿ ಓಡೋದ್ರು ಅವರಿಬ್ರು. ಇಲ್ಲಿ ಒಂದು ಗಾಡಿ ಇಲ್ಲ, ಇವಾಗ ಒಂದೇ ಗಾಡಿ ಉಳಿದಿತ್ತು. ನಾಲ್ಕೈದು ಗಾಡಿಗಳಿಂದ ನಿರಂತರವಾಗಿ ಅವರು ಲೂಟಿ ಮಾಡ್ತಾ ಇದ್ರು ಅಂತ ಮೇಲ್ನೋಟ ಕಾಣಿಸ್ತಾ ಇದೆ. ಅಧಿಕಾರಿಗಳೇ, ಈಗಲಾದ್ರೂ ಸ್ವಲ್ಪ ಆದ್ರೂ ನಿಮ್ಗೆ ಏನಾದ್ರೂ ಸರ್ಕಾರದ ಅನ್ನವನ್ನ ತಿಂತಾ ಇದ್ದೀರಿ, ಸರ್ಕಾರದ ಆಸ್ತಿಯನ್ನ ಉಳಿಸ್ಬೇಕು ಅಂತ ನಿಮ್ಗೆ ಏನಾದ್ರೂ ಕಿಂಚಿತ್ತಾದ್ರೂ ವ್ಯಾಲ್ಯೂ ಇದ್ರೆ, ಜವಾಬ್ದಾರಿ ಇದ್ರೆ ದಯವಿಟ್ಟು ಉಳಿಸಿ. ಇಲ್ಲದಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮುಖವಾಡವನ್ನು ಕೂಡ ಸಾರ್ವಜನಿಕರಿಗೆ ತೋರಿಸ್ಬೇಕಾಗತ್ತೆ.